ಫ್ರೆಂಡ್ಸ್, ಇದು ಹೆಣ್ಮಕ್ಳು ಭೋಗಿಯ ದಿನ ವಿಡಿಯೋ ಫ್ರೆಂಡ್ಸ್. ಇದು ಸಂಜೆ ಟೈಮಲ್ಲಿ ನಾನು ಶೇಂಗಾ ಹೋಳ್ಗೆ ಮಾಡ್ತಾಯಿದ್ದೆ. ನಾಳೆ ಸಂಕ್ರಾಂತಿ ಗಂಡು ಮಕ್ಳು ಭೋಗಿ ಅಂತ ಹೇಳ್ತೀವಲ್ಲ ಫ್ರೆಂಡ್ಸ್, ಆವತ್ತಿನ ದಿನ ಬೇಕಾಗುತ್ತೆ ದೇವರಿಗೆ ಅಂತ ಅಂದ್ಬಿಟ್ಟು ನಾನು ಸಂಜೆ ಟೈಮಲ್ಲಿ ಎಲ್ಲನೂ ಹಿಟ್ಟು ಅದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಹೋಳ್ಗೆ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಅದನ್ನು ಕೂಡ ನಾನು ಯಾವ ಥರ ಮಾಡ್ತೀನಿ ಅನ್ನೋದು ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಹಿಟ್ಟೆಲ್ಲ ನಾದಿಟ್ಟಿದ್ಮೇಲೆ ಇವಾಗ ನೋಡಿ ಯಾವ ಥರ ಶೇಂಗಾದ ಹೋಳ್ಗೆ ಮಾಡ್ತೀನಿ ಅಂದ್ರೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಮಂದಿ ಅಂತ ಅನ್ನೋದು ನಿಮಗೂ ಕೂಡ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ನಾವು ಈ ಥರ ತುಂಬಿಟ್ಟು ಹೂರ್ಣದೊಳಗೆ ಯಾವ ಮಾಡ್ತೀವಿ ಈ ಥರ ಅದೇ ಥರನೇ ತುಂಬಿಟ್ಟು ನಾವು ಈ ಥರ ನಿಧಾನವಾಗಿ ಲಟ್ಟಿಸ್ತಾ ಇರಬೇಕು. ಯಾಕಂದರೆ ಜೋರಿಗೆ ಪ್ರೆಸ್ ಮಾಡಿದ್ರೆ ಹರಿದೋಗುತ್ತೆ. ಹಂಗಾಗಿ ನಾನು ನಿಧಾನಕ್ಕೆ ನೋಡಿ ಈ ಥರ ಮಾಡಿ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಸಂಜೆ ಟೈಮಲ್ಲಿ ನಾನು ಈ ಥರ ನಾಳೆ ಬೇಕಂತಂದ್ಬಿಟ್ಟು ಈ ಥರ ಅಡ್ವಾನ್ಸೇ ರೆಡಿ ಮಾಡಿ ಇಡ್ತಾಯಿದ್ದೀನಿ ಫ್ರೆಂಡ್ಸ. ಆಗ ತಿನ್ನೋಕ್ಕೂ ತುಂಬಾ ಚೆನ್ನಾಗಾಗುತ್ತೆ. ಬಿಸಿ ಬಿಸಿದೆ ಯಾವಾಗಲೇ ಅಂದ್ರೆ ಅಷ್ಟಿದೆ ಒಂದು ಸಲ ಮಾಡಿಬಿಟ್ಟು ಫ್ಯಾನಿನ ಗಾಳಿಗೆ ಹಾರಾಕಬೇಕು. ಹಾರಾಕಿದರೆ ನಮ್ಗೆ ಒಂದು ತಿಂಗಳ ತನಕನೂ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಈ ಥರ ನಾನು ಎಷ್ಟು ನಿಧಾನಕ್ಕೆ ತೋ ಮಾಡ್ತಾಯಿದ್ದೀನಿ ಅನ್ನೋದು ನೋಡ್ತಾ ಇರ್ಬೋದು. ಈ ಥರ ನಾನು ಎಲ್ಲನೂ ಹೋಳ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪಟ ಪಟ ಮಾಡ್ಕೋತೀನಿ ಫ್ರೆಂಡ್ಸ್. ಯಾವ ಥರ ಅದು ಅಂತ ತೋರಿಸ್ತೀನಿ ನಿಮ್ಗೆ ನೋಡಿ. ಶೇಂಗಾ ಹೋಳ್ಗೆ ಈ ಥರ ರೆಡಿ ಅದು ನೋಡಿರಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವು ಕೂಡ ಇದೇ ಥರ ಮಾಡ್ತೀರ ಅನ್ನೋದು ತೋರಿಸ್ರಿ. ಇದು ನೋಡಿರಿ, ಗಂಡು ಮಕ್ಳು ಭೋಗಿ ಅಂತ ಹೇಳ್ತೀವಲ್ಲ ಫ್ರೆಂಡ್ಸ್, ಆವತ್ತಿನ ದಿನದ್ದು ಮಾರನೇ ದಿನದ friends. Hi hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಈ ಥರ ಅದ ನೋಡಿರಿ. ಗಂಡು ಮಕ್ಕಳ ಭೋಗಿಯ ದಿನ ವಿಡಿಯೋ, ಸಂಕ್ರಾಂತಿ ಮಕರ ಸಂಕ್ರಾಂತಿ ಹಬ್ಬದ ದಿನದಂದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವಾಗ ಮಕ್ಕಳಿಗೆ ನಾನು ಬೆಳಗ್ಗೆ ಎದ್ದ ಕೂಡಲೇ ಶಾವಿಗೆ ಪಾಯಸ ಮಾಡಿ ದೇವ್ರ ಮುಂದೆ ನೈವೇದ್ಯ ಇಟ್ಟು, ಇವಾಗ ನನ್ನ ಮಗ ನೋಡಿರಿ ಅಡುಗೆ ಮನೆಯಲ್ಲೇ ತಿಂತಾ ಇದ್ದಾನೆ ರೀ ಶಾವಿಗೆ ಪಾಯಸ.
ನೋಡ್ರಿ, ನಮ್ಮ ಸಿದ್ದು ಪಾಯಸ ಕುಡಿಯಾಕತ್ತಾನ್ರಿ.
ಹಾಗೆ ಚಿಕ್ಕದೊಂದು ರಂಗೋಲಿ ಬಿಟ್ಟಿದ್ದೆ ನೋಡಿರಿ, ಈ ಥರ ಸಿಂಪಲ್ ಆಗಿರುವಂಥ ರಂಗೋಲಿ ಈ ಥರ ಎಳ್ಸೀನಿ. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಕಾಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಸಂಜೆ ಟೈಮಲ್ಲಿ ನಾನು ರೆಡಿ ಆಗ್ತಾ ಇದ್ದೇನೆ ರೀ. ಇದು ಸೀರೆ ಇದೇ ಕಲರ್ ನನ್ನ ತಮ್ಮ ಗಿಫ್ಟ್ ಕೊಟ್ಟಿರೋದು ರಕ್ಷಾಬಂಧನಕ್ಕೆ. ಅದು ಸ್ಯಾರಿ ಉಟ್ಕೊಂಡಿದ್ದೆ. ಮೊನ್ನೆ ಬ್ಲೌಸ್ ಹೊಲಿಸಿದ್ದೆ, ಮೊನ್ನೆ ಬ್ಲೌಸು ಟೀಚಿಂಗ್ ಮಾಡಿಸಿದ್ದೆ ಫ್ರೆಂಡ್ಸ್. ಅದನ್ನೇ ನಾನು ಇವಾಗ ಹಾಕ್ಕೊಂಡು ಉಟ್ಕೊಂಡು ಮತ್ತು ಹಾಗೆ ಜುಮ್ಕಾ ತೊಗೊಂಡಿದ್ದು ಕೂಡ ಮೊನ್ನೆ ಶೇರ್ ಮಾಡಿದ್ದೆ ವಿಡಿಯೋದಾಗ. ಹಂಗಾಗಿ ಅದನ್ನು ಇದ್ರಾಗ ಮ್ಯಾಚಿಂಗ್ ಆಗುತ್ತಾ ಅಂತ ಅಂದ್ಬಿಟ್ಟು ಹಾಕ್ಕೊಂಡು ಇವಾಗ ನೋಡಿ ಈ ಥರ ಡಿಸೈನ್ ಹೊಲ್ಸಿದ್ದೀನಿ. ಹಾಕ್ಕೊಂಡು ಇವಾಗ ರೆಡಿಯಾಗಿ ಹೊಂಟೀವಿ ನೋಡಿರಿ. ಅಮ್ಮನ ಅಮ್ಮನೂ ಕೂಡ ರೆಡಿ ಹಾಕತ್ತಾರ ಕೆಳಗೆ ಮನ್ಯಾಗ.
ನೋಡಿ, ಈ ಥರ ಇತ್ತು ನನ್ನ ಸ್ಯಾರಿ. ಇವಾಗ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ನಿಮ್ಗೆ. ನೋಡಿ, ಇದೇ ದೇವಸ್ಥಾನ, ನನ್ನ ತವ್ರ ಮನೆ ದೇವಸ್ಥಾನ. ಮೆಟ್ಲು ಎಷ್ಟೊಂದು ಮೆಟ್ಲು ಇದೆ ನೋಡಿ. ಇಲ್ಲಿಂದನೇ ಇವಾಗ ಹೋಗ್ತಾ ಇದ್ದೀವಿ. ಜನನೂ ಕೂಡ ಬರ್ತಾ ಇದ್ದಾರೆ. ತುಂಬ ಜನ ಇರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಅದು ಯಾವ ಥರ ಸಂಕ್ರಾಂತಿ ಹಬ್ಬದ ನಮ್ಮಲ್ಲಿ ಸ್ಪೆಷಲ್ ಅನ್ನೋದು ಕೂಡ ನಿಮ್ಗೆ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಮೇಲ್ಗಡೆ ಹೋದ ನಂತರ ಈ ಥರ ಅದ ನೋಡಿ ದೇವಸ್ಥಾನ. ಅಮ್ಮ ನಾವು ಇವಾಗ ಒಳಗೆ ಹೋಗ್ತಾ ಇದ್ದೀವಿ ನೋಡ್ರಿ ಗರ್ಭಗುಡಿ ಒಳಗೆ. ಯಾವ ಥರ ಅಲಂಕಾರ ಮಾಡ್ಯಾರ ನೋಡ್ರಿ. ಮಕರ ಸಂಕ್ರಾಂತಿ ಹಬ್ಬದ ಈ ಥರ ಅದ ನೋಡ್ರಿ. ನಮ್ಮ ತವ್ರ ಮನೆ ದೇವರ ದರ್ಶನಕ್ಕೆ ಬಂದಿದ್ದೇನೆ. ಅರ್ಚಕರು ಅರ್ಚಕರು ಇವಾಗ ಮಂಗಳಾರತಿ ಮಾಡಿದ ನಂತರ ತುಳಸಿ ತೀರ್ಥವನ್ನು ಕೊಡ್ತಾಯಿದ್ರು. ಅಮ್ಮ ನಾವು ತುಳಸಿ ತೀರ್ಥವನ್ನು ತಗೊಂಡು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ ತೆಂಗು ಹೊಡ್ಸೋಕ್ಕೆ. ಜನನೂ ಕೂಡ ಬರ್ತಾ ಇದೆ, ಹಂಗಾಗಿ ನಾವು ಕೂಡ ಒಂದು ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೆ ನೋಡಿರಿ. ಈ ಥರ ಹಣತೆಗಳನ್ನು ಅಲಂಕಾರ ಮಾಡ್ಯಾರ್ರಿ. ಎಲ್ಲ ಪೂಜೆ ಆಮೇಲೆ ಅರ್ಚಕರು ಬರ್ತಾರೆ. ಇನ್ನೊಬ್ಬರು ದೊಡ್ಡ ಅರ್ಚಕರು ಬಂದುಬಿಟ್ಟು ಬಂದ ನಂತರ ಪೂಜೆ ಅದೆಲ್ಲ ಮುಗಿದ ನಂತರ ದೀಪ ಹಚ್ಚೋ ಕಾರ್ಯಕ್ರಮವನ್ನು ನಡೀತಾ ನಡೆಯುತ್ತೆ ಫ್ರೆಂಡ್ಸ್. ಹಂಗಾಗಿ ನೋಡಿರಿ, ಎಲ್ಲ ಅಲಂಕಾರ ಮಾಡಿಬಿಟ್ಟಾರೆ, ಹಣತೆಗಳು ಇಟ್ಟಾರೆ. ಹಾಗೆ ಹೂವಿನಿಂದ ಯಾವ ಥರ ಅಲಂಕಾರ ಮಾಡ್ಯಾರ, ದೇವಸ್ಥಾನದ ಅಲಂಕಾರ ಅಂತಂದು ತೋರಿಸ್ತಾ ಇದ್ದೀನಿ ನಿಮಗೂ ಕೂಡ. ಇಷ್ಟ ಆಗಿದ್ರೆ ಪ್ರತಿಯೊಬ್ಬರು ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಅಮ್ಮ ನಾನು ಕೂಡ ಒಂದು ಸ್ವಲ್ಪ ಫೋಟೋ ತಗೊಳ್ತಾ ಇದ್ವಿ, ಹಾಗೆ ವಿಡಿಯೋನೂ ಮಾಡ್ತಾಯಿದ್ವಿ ಮುಂಭಾಗ ನಿಂತ್ಕೊಂಡು. ಇವಾಗ ಮುಗಿಸ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ ರೀ. ನೋಡಿ, ಹಾಗೆ ಜನನೂ ಕೂಡ ಬರ್ತಾ ಇದೆ. ಇವಾಗ ರಶ್ ಏನಿಲ್ಲ ಫ್ರೆಂಡ್ಸ್, ಆಮೇಲೆ ನೋಡಬೇಕು ತುಂಬ. ಇವಾಗ ಹೋಗಿ ದರ್ಶನ ತೊಗೊಂಡು ಬಂದರೆ ಆಯಿತು ಅಂತಂದ್ಬಿಟ್ಟು ಬಂದೀವಿ ರೀ. ಭಜನಾ ಮಂಡಳಿಯವರು ಕೂಡ ಭಜನೆಯನ್ನು ಮಾಡ್ತಾ ಇದ್ದಾರೆ. ದೇವರದ ಭಜನೆ ನೋಡ್ರಿ ಯಾವ ಥರ ಇದೆ ಅನ್ನೋದು ತೋರಿಸ್ತಾ ಇದ್ದೀನಿ. ಇಲ್ಲಿ ತೆಂಗಿನಕಾಯಿ ಹೊಡೆಸ್ಕೊಳ್ತಾ ಇದ್ದೀವಿ ರೀ. ತೆಂಗಿನಕಾಯಿ ಹೊಡೆಸ್ಕೊಂಡು ಹೊರಗಡೆ ಹೋಗಿ ಕೊಡ್ತೀವಿ ರೀ. ಆನಂತರ ಅರ್ಚಕರು ಬಂದು ಎಲ್ಲಾನು ದೇವರ ಪೂಜೆ ಅದೆಲ್ಲ ಆದ ನಂತರ ದೀಪ ಹಚ್ಚೋ ಕಾರ್ಯಕ್ರಮ ನಡೀತದ್ರಿ. ಹಾಗೆ ಮುಂದೆ ವಿಡಿಯೋದಾಗ ತೋರಿಸ್ತೀನಿ ನಿಮ್ಗೆ.